Hi friends, welcome back to SamTanu Kitchen. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಕೆಲವು ಕಿಚನ್ ಟಿಪ್ಸ್ಗಳೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಡೈಲಿ ರುಟೀನಲ್ಲಿ ನಾವು ಪಾತ್ರೆಗಳನ್ನು ತುಂಬ ಸಲ ತೊಳಿತಾ ಇರ್ತೀವಿ. ಈ ರೀತಿ ತೊಳೆದಿರುವಂಥ ಪಾತ್ರೆಗಳನ್ನು ಡಿಶ್ ಡ್ರೈನರ್ ಬಾಸ್ಕೆಟಲ್ಲೇ ಹಾಕೋದು ತುಂಬಾ ಒಳ್ಳೆಯದು. ಇದರಿಂದ ನೀರೆಲ್ಲ ಕೆಳಗಡೆ ನಿಲ್ಲುತ್ತೆ, ಪಾತ್ರೆ ಬೇಗ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಪಾತ್ರೆಗಳನ್ನು ಜೋಡಿಸೋದು ತುಂಬಾ ಒಳ್ಳೆಯದು. ಒಂದೊಂದು ಸಲ ಏನಾಗುತ್ತೆ ಅಂದರೆ ಪಾತ್ರೆಗಳು ಬಾಸ್ಕೆಟಲ್ಲಿ ತುಂಬಿರುತ್ತೆ, ತೊಳೆದಿಟ್ಟಿರ್ತೀವಿ, ಫುಲ್ ಡ್ರೈ ಆಗಿರುತ್ತೆ. ಹಾಗೆಯೇ ಸಿಂಕಲ್ಲಿ ಕೂಡ ಇನ್ನು ತೊಳೆಯೋದಕ್ಕೆ ತುಂಬ ಪಾತ್ರೆಗಳಿರುತ್ತೆ. ಅರ್ಜೆಂಟಲ್ಲಿ ನಾವು ಈ ಪಾತ್ರೆನ ಕೂಡ ಡ್ರೈ ಆಗಿರುವಂಥ ಪಾತ್ರೆಗಳ ಮೇಲೇ ಇಟ್ಬಿಡ್ತೀವಿ. ಈ ಥರ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಟೈಮ್ ಇಲ್ಲ ಅಂದರೆ ಬಾಸ್ಕೆಟಲ್ಲಿರೋ ಪಾತ್ರೆಗಳನ್ನು, ಅಂದರೆ ತೊಳೆದು ಡ್ರೈ ಆಗಿರುವಂಥ ಪಾತ್ರೆಗಳನ್ನು ನೀವು ಬಾಸ್ಕೆಟಲ್ಲಿ ಹಾಕಿಡಿ. ಮತ್ತೆ ನೀವು ಪಾತ್ರೆಗಳನ್ನು ತೊಳೆದು ಡಿಶ್ ಡ್ರೈನರ್ ಬಾಸ್ಕೆಟಲ್ಲಿ ಹಾಕಿ ಇಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಒಂದೊಂದು ಸಲ ಟೈಮ್ ಇರಲ್ಲ ಪಾತ್ರೆಗಳನ್ನು ಜೋಡಿಸಿಡೋದಕ್ಕೆ, ಆದರೆ ಸಿಂಕಲ್ಲಿ ಪಾತ್ರೆಗಳನ್ನು ಹಾಗೇನೆ ಬಿಟ್ಟಿಡೋದಕ್ಕೆ ಕೂಡ ಆಗೋದಿಲ್ಲ, ತುಂಬಾ ಗಲೀಜು ಕಾಣ್ತಾ ಇರುತ್ತೆ. ಆವಾಗ ನೀವು ಸಪ್ರೇಟಾಗಿ ಒಂದು ಬಕೆಟನ್ನು ಇಟ್ಕೊಂಡು ಅಲ್ಲಿ ಪಾತ್ರೆಗಳನ್ನೆಲ್ಲ ಇಟ್ಟು ಮತ್ತೆ ನೀವು ಸಿಂಕಲ್ಲಿರೋ ಪಾತ್ರೆಗಳನ್ನು ತೊಳ್ಕೊಬೋದು. ಆದಷ್ಟು ಪಾತ್ರೆಗಳು ಡ್ರೈ ಆದಮೇಲೆ ಜೋಡಿಸಿಡಿ. ಒಂದೊಂದು ಸಲ ನೋಡಿ ಈ ರೀತಿ ಪಾತ್ರೆಗಳಲ್ಲಿ ನೀರಿರುತ್ತೆ, ಅದನ್ನು ಹಾಗೇನೆ ನಾವು ಜೋಡಿಸಿಡಬಾರ್ದು, ಬ್ಯಾಕ್ಟೀರಿಯಾಗಳಾಗೋ ಚಾನ್ಸು ತುಂಬಾ ಇರುತ್ತೆ. ಆದಷ್ಟು ಬಟ್ಟೆಯಿಂದ ಒರೆಸಿ ನಾವು ಜೋಡಿಸಿಡ್ಬೇಕಾಗತ್ತೆ. ಸಿಂಕ್ನಲ್ಲಿ ಪಾತ್ರೆಗಳನ್ನು ತೊಳಿಬೇಕಾದ್ರೆ ಈ ರೀತಿ ಪಿಂಗಾಣಿ ಪಾತ್ರೆಗಳಿದ್ರೆ ಅಥವಾ ಗಾಜಿನ ಪಾತ್ರೆಗಳೇನಾದರೂ ಇದ್ದರೆ ಅದನ್ನು ಸಪ್ರೇಟಾಗಿ ಇಟ್ಬಿಡಿ. ಸ್ಟೀಲ್ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಮತ್ತೆ ನೀವು ಈ ಗಾಜಿನ ಪಾತ್ರೆ ಆಗಿರ್ಬೋದು, ಪಿಂಗಾಣಿ ಪಾತ್ರೆಗಳನ್ನಾಗಿರ್ಬೋದು ಸಪ್ರೇಟಾಗಿ ತೊಳಿರಿ. ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಿ ಇಡೋಕೆ ಹೋಗಬೇಡಿ. ಒಂದೊಂದು ಸಲ ಅರ್ಜೆಂಟಲ್ಲಿ ನಾವು ಫಾಸ್ಟಾಗಿ ತೊಳಿತಾ ಇರ್ತೀವಿ, ಆವಾಗ ಆ ಪಾತ್ರೆಗಳು ಒಡೆದೋಗೋ ಚಾನ್ಸ್ ಇರುತ್ತೆ. ಸಿಲ್ವರ್ ಸ್ಕ್ರಬ್ಬರ್ಗಳನ್ನು ಪಾತ್ರೆ ಉಜ್ಜೋದಕ್ಕೆ ಆದಷ್ಟು ಅವಾಯ್ಡ್ ಮಾಡಿ. ಸಿಂಕ್ ತೊಳೆಯೋದಕ್ಕೆಲ್ಲ ಉಪಯೋಗಿಸ್ಕೋಬೋದು. ಒಂದೊಂದು ಸಲ ನಾವು ಈ ನಾನ್ ಸ್ಟಿಕ್ ತವಾಗಳಿಗೆಲ್ಲ ಯೂಸ್ ಮಾಡ್ತೀವಿ, ನಾನ್ ಸ್ಟಿಕ್ ಪಾತ್ರೆಗಳಿಗೆಲ್ಲ ಯೂಸ್ ಮಾಡ್ತೀವಿ, ಸ್ಟೀಲ್ ಪಾತ್ರೆಗಳನ್ನು ತೊಳೆಯೋದಕ್ಕೆ ಕೂಡ ಯೂಸ್ ಮಾಡ್ತೀವಿ. ಆ ರೀತಿ ಮಾಡಬೇಡಿ, ಪಾತ್ರೆಗಳು ತುಂಬಾ ಡ್ಯಾಮೇಜ್ ಆಗುತ್ತೆ. ಬೇರೆ ಆಪ್ಷನ್ ಇಲ್ಲ ಅಂದಾಗ ನಾವು ಸ್ಟೀಲ್ ಸ್ಕ್ರಬ್ಬರ್ಗಳನ್ನು ಉಪಯೋಗಿಸ್ಕೋಬೋದು. ಅಂದರೆ ಹಾಲಿನ ಪಾತ್ರೆ ನೋಡಿ ಈ ರೀತಿ ಜಿಡ್ಡು ಕಟ್ಕೊಬಿಟ್ಟಿರುತ್ತೆ, ಅದನ್ನು ನಾರ್ಮಲ್ ಸ್ಕ್ರಬ್ಬರಿಂದ ತೆಗೆಯೋದು ತುಂಬಾ ಕಷ್ಟ. ಆವಾಗ ನಾವು ಈ ರೀತಿ ಸ್ಟೀಲ್ ಸ್ಕ್ರಬ್ಬರಿಂದ ಉಜ್ಜಿ ತೆಗಿಬೋದು. ಪಾತ್ರೆ ತೊಳೆಯೋದಕ್ಕೆ ಆದಷ್ಟು ಈ ರೀತಿ ಸ್ಕ್ರಬ್ಬರ್ಗಳನ್ನು ಉಪಯೋಗಿಸಿ. ಒಂದು ಕಡೆ ಸ್ಪಂಜ್ ಥರ ಇರುತ್ತೆ, ಇನ್ನೊಂದು ಕಡೆ ಸ್ಕ್ರಬ್ಬರ್ ಇರುತ್ತೆ. ಇದರಲ್ಲಿ ಉಜ್ಜೋದ್ರಿಂದ ಕೈಯೆಲ್ಲ ಡ್ಯಾಮೇಜ್ ಆಗೋದಿಲ್ಲ. ಇಲ್ಲ ಅಂದರೆ ಕೈಯೆಲ್ಲ ತುಂಬಾ ಡ್ಯಾಮೇಜ್ ಆಗಿರುತ್ತೆ. ನಾವು ಎಷ್ಟು ಸಲ ಪಾತ್ರೆ ತೊಳಿತೀವಲ್ವ, ಕೈಯೆಲ್ಲ ತುಂಬಾ ರಫ್ ಆಗುತ್ತೆ. ಅದ್ರ ಬದಲಾಗಿ ಈ ರೀತಿ ಸ್ಮೂತ್ ಆಗಿರುವಂಥ ಸ್ಕ್ರಬ್ಬರ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಕಡೆ ಸ್ಮೂತ್ ಇರುತ್ತೆ, ಇನ್ನೊಂದು ಕಡೆ ರಫ್ ಇರುತ್ತೆ.
ಹಾಗೆಯೇ ಸ್ಟೀಲ್ ಸ್ಕ್ರಬ್ಬರ್ಗಳನ್ನು ಯೂಸ್ ಮಾಡಬೇಕು ಅಂದಾಗ ಆದಷ್ಟು ಸ್ಟೀಲ್ ಸ್ಕ್ರಬ್ಬರ್ ಅಡಿನಲ್ಲಿ ಈ ರೀತಿ ಸ್ಕ್ರಬ್ಬರ್ನ ಇಟ್ಟು ಕೈಗೆ ಸ್ಟೀಲ್ ಸ್ಕ್ರಬ್ಬರ್ ತಾಗದೇ ಇರೋ ಥರ ನೀವು ಯೂಸ್ ಮಾಡ್ಕೊಳ್ಳಿ. ಇದರಿಂದ ಕೈ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಫುಲ್ಲು ಉಜ್ಜಿ ಉಜ್ಜಿ ಕೈಯೆಲ್ಲ ತುಂಬ ನೋವು ಬಂದುಬಿಡುತ್ತೆ. ಅಷ್ಟೇ ಅಲ್ಲ, ಕೈ ಕೂಡ ಡ್ಯಾಮೇಜ್ ಆಗುತ್ತೆ. ಪಾತ್ರೆ ತೊಳೆದಾದ್ಮೇಲೆ ಅದನ್ನು ಜೋಡಿಸಿಡ್ಬೇಕಾದ್ರೆ ಅದರಲ್ಲಿ ನೀರಿನಂಶ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ನೀರಿನಂಶ ಇದ್ದರೆ ಬ್ಯಾಕ್ಟೀರಿಯಾಗಳಾಗೋ ಚಾನ್ಸ್ ಇರುತ್ತೆ, ಹಾಗೇನೆ ಅಲ್ಲೇ ಫಂಗಸ್ ಥರ ಆಗಿಬಿಡುತ್ತೆ. ಆದಷ್ಟು ಇದನ್ನೆಲ್ಲ ಅವಾಯ್ಡ್ ಮಾಡಿ ಒಂದು ಬಟ್ಟೆನ ತಗೊಂಡು ನೀಟಾಗಿ ಒರೆಸಿ ಜೋಡಿಸಿ ಇಟ್ಕೊಳ್ಳಿ. ಇದರಿಂದ ಪಾತ್ರೆ ಕೂಡ ಕ್ಲೀನಾಗಿರುತ್ತೆ, ಹಾಗೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಜೋಡಿಸೋದಕ್ಕೆ ಟೈಮ್ ಇಲ್ಲ ಅಂದಾಗ ಈ ರೀತಿ ಸಪ್ರೇಟ್ ಬಕೆಟ್ಗಳಲ್ಲಿ ಪಾತ್ರೆಗಳನ್ನು ಎತ್ತಿಡಿ. ನೀವು ಫ್ರೀ ಇದ್ದಾಗ ಪಾತ್ರೆಗಳನ್ನು ಜೋಡಿಸ್ಕೊಳ್ಳಿ. ಪಾತ್ರೆಗಳನ್ನು ಸಿಂಕಲ್ಲಿ ತೊಳಿಬೇಕಾದ್ರೆ ಸಿಂಕನ್ನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಪಾತ್ರೆಗಳನ್ನು ತೊಳೆಯೋದಕ್ಕಿಂತ ಮುಂಚೆನೇ ಪಾತ್ರೆಗಳಲ್ಲಿರುವಂಥ ಆಹಾರ ಪದಾರ್ಥಗಳಾಗಿರ್ಬೋದು ಅಥವಾ ಏನಾದರೂ ವೇಸ್ಟೇಜ್ಗಳಾಗಿರ್ಬೋದು ಅದನ್ನೆಲ್ಲ ತೆಗೆದು ಡಸ್ಟ್ಬಿನ್ನಿಗೆ ಹಾಕಿ. ಪಾತ್ರೆಗಳಲ್ಲಿ ಫುಡ್ ಐಟಮ್ ಇದ್ದಾಗೇ ಅದ್ರ ಮೇಲೇ ಸ್ಕ್ರಬ್ಬರ್ ಹಾಕಿ ಉಜ್ಜೋದಿಕ್ಕೆ ಹೋಗಬೇಡಿ. ಅದನ್ನೆಲ್ಲ ತೆಗೆದು ಬಿಸಾಕಿ ಮತ್ತೆ ನೀರಲ್ಲಿ ತೊಳೆದು ಮತ್ತೆ ನೀವು ಸ್ಕ್ರಬ್ಬರಲ್ಲಿ ಉಜ್ಜೋದ್ರಿಂದ ಸ್ಕ್ರಬ್ಬರ್ ಕೂಡ ತುಂಬಾ ಬಾಳಿಕೆ ಬರುತ್ತೆ, ಜೊತೆಗೆ ಸಿಂಕ್ ಕೂಡ ಗಲೀಜಾಗೋದಿಲ್ಲ. ಒಂದೊಂದೇ ಪಾತ್ರೆಗಳನ್ನು ಈ ರೀತಿ ತೊಳೆದು ಸಿಂಕ್ ಹತ್ರನೇ ಇಟ್ಕೊಳ್ಳಿ. ಪಾತ್ರೆಗಳನ್ನು ತೊಳೆದು ಸಿಂಕ್ ಒಳಗಡೆನೇ ಇಟ್ಟು ಎಲ್ಲ ಪಾತ್ರೆಗಳನ್ನು ಸಿಂಕ್ ಒಳಗಡೆ ಹಾಕಿ ಮತ್ತೆ ತೊಳೆಯೋದಕ್ಕೆ ಹೋಗಬೇಡಿ. ಪಾತ್ರೆಗಳನ್ನೆಲ್ಲ ಉಜ್ಜಿ ಒಂದು ಕಡೆ ಎತ್ತಿಟ್ಕೊಂಡು ಮತ್ತೆ ಸಿಂಕನ್ನು ಕ್ಲೀನ್ ಮಾಡಿ ನೆಕ್ಸ್ಟು ನೀವು ಪಾತ್ರೆಗಳನ್ನು ತೊಳಿಬೋದು. ನೋಡಿ, ಪಾತ್ರೆಗಳನ್ನು ಉಜ್ಜಿ ಇಟ್ಕೊಂಡಿದ್ದೀನಿ ಅಷ್ಟೇ, ಸಿಂಕಲ್ಲಿ ಎಷ್ಟೊಂದು ಕಸ ಇದೆ. ಇದನ್ನೆಲ್ಲ ತೆಗೆದು ಬಿಸಾಕಿ ಮತ್ತೆ ನಾವು ಪಾತ್ರೆಗಳನ್ನು ತೊಳ್ಕೊಳ್ಳೋದು ತುಂಬಾ ಒಳ್ಳೆಯದು. ಸಿಂಕ್ ಒಳಗಡೆನೆ ಪಾತ್ರೆಗಳನ್ನು ಇಟ್ಟು ಅಲ್ಲೇ ನಾವು ಪಾತ್ರೆಗಳನ್ನು ತೊಳೆಯೋದು ಅಷ್ಟು ಒಳ್ಳೆಯದಲ್ಲ. ಒಂದು ಪಾತ್ರೆ ಜಿಡ್ಡು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಆಗೋ ಚಾನ್ಸ್ ಇರುತ್ತೆ. ಪಾತ್ರೆ ಕೂಡ ಅಷ್ಟು ಕ್ಲೀನ್ ಆಗೋದಿಲ್ಲ. ಸಪ್ರೇಟಾಗಿಟ್ಟು ಈ ರೀತಿ ನಾವು ತೊಳೆಯೋದು ತುಂಬಾ ಒಳ್ಳೆಯದು. ಹಾಗೆ ಗಾಜಿನ ಪಾತ್ರೆಗಳಿದ್ದರೆ ಅಥವಾ ಪಿಂಗಾಣಿ ಪಾತ್ರೆಗಳಿದ್ದರೆ ಅದನ್ನು ಸಪ್ರೇಟಾಗಿಟ್ಟು ಸಪ್ರೇಟಾಗಿ ತೊಳೀರಿ. ಇದರಿಂದ ಅಂಥ ಪಾತ್ರೆಗಳು ಒಡೆಯೋದಿಲ್ಲ, ಬಾಳಿಕೆ ಬರುತ್ತೆ. ಈ ರೀತಿ ಟಿಪ್ಸ್ಗಳನ್ನು ನಾವು ಡೈಲಿ ರುಟೀನಲ್ಲಿ ಫಾಲೋ ಮಾಡ್ಕೋಬೇಕಾಗತ್ತೆ. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸ್ಕ್ರಬ್ಬರನ್ನು ಕೂಡ ನಾವು ನೀಟಾಗಿ ತೊಳಿಬೇಕು. ಹಾಗೆ ಸಿಂಕ್ಗಳನ್ನು ಕೂಡ ನೀಟಾಗಿ ಇಟ್ಕೋಬೇಕಾಗತ್ತೆ. ಜೊತೆಗೆ ನಮ್ಮ ಕೈಗಳನ್ನು ಕೂಡ ನಾವು ಹ್ಯಾಂಡ್ ವಾಶ್ ಹಾಕಿ ನೀಟಾಗಿ ತೊಳ್ಕೊಬೇಕು. ಉಗುರು ಸಂದುಗಳಲ್ಲೆಲ್ಲ ಡಿಶ್ ವಾಶಲ್ಲಿ ಕೂತ್ಬಿಟ್ಟಿರುತ್ತೆ, ಅದು ಕೂಡ ಕೆಮಿಕಲ್ ಅಲ್ವಾ, ಹಾಗಾಗಿ ಕೈಗಳನ್ನು ಕೂಡ ನಾವು ನೀಟಾಗಿ ಇಟ್ಕೋಬೇಕು. ಸಿಂಕ್ ಕೆಳಗಡೆ ಈ ರೀತಿ ಒಂದು ಮ್ಯಾಟನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಯಾಕಂದರೆ ಸಿಂಕಲ್ಲಿ ಪಾತ್ರೆ ತೊಳಿತಾ ಇರ್ತೀವಿ, ನೀರೆಲ್ಲ ಕೆಳಗಡೆ ಬೀಳ್ತಾ ಇರುತ್ತೆ, ಕಾಲೆಲ್ಲ ಒದ್ದೆ ಆಗ್ತಾ ಇರುತ್ತೆ. ಅದ್ರ ಬದಲಾಗಿ ಒಂದು ಮ್ಯಾಟನ್ನು ಈ ರೀತಿಯಾಗಿ ಇಟ್ಕೊಂಡ್ರೆ ಅಡುಗೆ ಮಾಡೋದಕ್ಕೆ ಕೂಡ ನಮಗೆ ತುಂಬಾ ಈಸಿ ಆಗುತ್ತೆ. ಪಾತ್ರೆ ತೊಳಿಬೇಕಾದ್ರೂ ಕೂಡ ನಮಗೆ ಹಿಂಸೆ ಅನಿಸೋದಿಲ್ಲ. ಸಿಂಕ್ ಹತ್ರ ನೀಟಾಗಿ ಇಟ್ಕೊಂಡ್ರೆ ಅಡುಗೆ ಮನೆ ಕೂಡ ತುಂಬಾ ಕ್ಲೀನಾಗಿರುತ್ತೆ. ಪ್ಲಾಸ್ಟಿಕ್ ಬಾಟಲ್ಗಳನ್ನು ಯೂಸ್ ಮಾಡ್ದಲೆ ಸ್ಟೀಲ್ ಬಾಟಲ್ಗಳನ್ನು ಯೂಸ್ ಮಾಡ್ಕೊಳ್ಳಿ. ಅಡುಗೆ ಮನೆನ ನಾವು ನೀಟಾಗಿ ಇಟ್ಟಷ್ಟು ನಮ್ಮ ಮೈಂಡ್ ಕೂಡ ಅಷ್ಟೇ ಫ್ರೆಶ್ ಆಗಿರುತ್ತೆ. ಅಡುಗೆ ಮಾಡಬೇಕು ಅನ್ನೋ ಮನಸ್ಸು ಕೂಡ ಬರುತ್ತೆ.
ಆದಷ್ಟು ರಾತ್ರಿ ಟೈಮಲ್ಲೇ ಪಾತ್ರೆಗಳನ್ನೆಲ್ಲ ತೊಳೆದು ಅಡುಗೆ ಮನೆನ ಕ್ಲೀನಾಗಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇ ನಾವು ಎದ್ದು ಬಂದಾಗ ನಮ್ಮ ಮೈಂಡ್ ಕೂಡ ತುಂಬಾ ಫ್ರೆಶ್ ಆಗಿರುತ್ತೆ. ಅಡುಗೆ ಮಾಡೋದಕ್ಕೆ ಕೂಡ ನಮಗೆ ಒಳ್ಳೆ ಮೂಡ್ ಬರುತ್ತೆ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀವಿ, ಮತ್ತೆ ನಾವು ಅಡುಗೆ ಮಾಡಬೇಕು ಅಂದಾಗ ಮತ್ತೆ ಕೂಡ ಅಡುಗೆ ಮನೆ ಗಲೀಜಾಗ್ಬಿಡುತ್ತೆ. ಆದಷ್ಟು ಇದನ್ನು ನಾವು ಕಡಿಮೆ ಮಾಡಬೇಕು ಅಂದರೆ ಪಕ್ಕದಲ್ಲಿ ನೋಡಿ, ಸ್ಟವ್ ಪಕ್ಕದಲ್ಲಿ ಈ ರೀತಿ ಒಂದು ಬಟ್ಟೆ ಇಟ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಾವು ಒಗ್ಗರಣೆ ಎಲ್ಲ ಕೊಡ್ತಾ ಇರ್ತೀವಲ್ವ, ಅದೆಲ್ಲ ಕೌಂಟರ್ ಟಾಪ್ ಮೇಲೆ ಹೋಗೋದಿಲ್ಲ, ಈ ಬಟ್ಟೆ ಮೇಲೇ ಬಿದ್ದುಬಿಡುತ್ತೆ. ನಾವು ಅಡುಗೆ ಮಾಡಬೇಕಾದ್ರೆ ಈ ರೀತಿ ಸ್ಪೂನ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಒಂದು ಸಲ ಖಾರ ಪುಡಿ ಹಾಕ್ತೀವಿ, ಧನಿಯಾ ಪುಡಿ ಹಾಕ್ತೀವಿ, ಮತ್ತು ಅದಕ್ಕೆ ಮುಚ್ತೀವಿ. ಕುದಿ ಬಂದಮೇಲೆ ಮತ್ತೆ ನಾವು ಸ್ಪೂನನ್ನು ಹಾಕಬೇಕು. ಅಂಥ ಟೈಮಲ್ಲಿ ಈ ಸ್ಪೂನನ್ನು ಅಲ್ಲಿ ಇಲ್ಲಿ ಇಡೋದ್ರ ಬದಲಾಗಿ ಈ ರೀತಿ ಒಂದು ಸಪ್ರೇಟಾಗಿ ಪ್ಲೇಟನ್ನು ಇಟ್ಕೊಳ್ಳಿ, ಸ್ಪೂನನ್ನು ಅದ್ರ ಮೇಲೇ ಇಟ್ಬಿಡಿ. ಆವಾಗ ಕಿಚನ್ ಕೌಂಟರ್ ಕೂಡ ತುಂಬಾ ಕ್ಲೀನಾಗಿರುತ್ತೆ. ಇಲ್ಲಾಂದರೆ ನಾವು ಆ ಸ್ಪೂನನ್ನು ಡೈರೆಕ್ಟಾಗಿ ತೆಗೆದು ಕಿಚನ್ ಕೌಂಟರ್ ಮೇಲಿಟ್ಟರೆ ಅಲ್ಲಿ ಕೂಡ ಗಲೀಜಾಗ್ಬಿಟ್ಟಿರುತ್ತೆ. ಹಾಗೆಯೇ ನಾವು ಅಡುಗೆ ಮಾಡಬೇಕಾದ್ರೆ ಈ ರೀತಿ ಪ್ಲೇಟ್ಗಳನ್ನು ಉಪಯೋಗಿಸ್ತೀವಿ. ಅದನ್ನು ಕೂಡ ನಾವು ಈ ರೀತಿ ಒಂದು ಬಟ್ಟೆ ಇಟ್ಕೊಂಡ್ರೆ ಅದ್ರ ಮೇಲೆ ಇಡ್ಬೋದು. ಡೈರೆಕ್ಟಾಗಿ ಇದನ್ನು ನಾವು ಕಿಚನ್ ಕೌಂಟರ್ ಮೇಲಿಟ್ಟರೆ ಅಲ್ಲಿ ಕೂಡ ಎಣ್ಣೆ ಜಿಡ್ಡಾಗುತ್ತೆ, ನೀರಾಗುತ್ತೆ, ಮತ್ತೆ ನಾವು ಅದನ್ನು ಕ್ಲೀನ್ ಮಾಡ್ಕೋಬೇಕು. ಅದ್ರ ಬದಲಾಗಿ ಈ ರೀತಿ ಪಕ್ಕದಲ್ಲೇ ಒಂದು ಬಟ್ಟೆ ಇಟ್ಕೊಂಡ್ರೆ ನಮಗೆ ಅಡುಗೆ ಮಾಡಬೇಕಾದ್ರೆ ತುಂಬಾ ಈಸಿ ಅನಿಸುತ್ತೆ. ಇನ್ನೂ ಒಂದು ಟಿಪ್ಸ್ ಅಂದರೆ ಪದೇ ಪದೇ ಅಡುಗೆ ಮಾಡೋದಕ್ಕಿಂತ ಒಂದೇ ಸಲ ಅಡುಗೆನ ಮಾಡಿಟ್ಕೊಳ್ಳಿ. ಇದರಿಂದ ಅಡುಗೆ ಮನೆ ತುಂಬಾ ಗಲೀಜಾಗೋದಿಲ್ಲ. ನಿಮಗೆ ಯಾವಾಗ ಊಟ ಮಾಡಬೇಕು ಅನಿಸುತ್ತೆ ಆವಾಗ ಸ್ವಲ್ಪ ಬಿಸಿ ಮಾಡಿ ನಾವು ಮಾಡ್ಕೋಬೋದು. ಇವಾಗ ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾ ಇರ್ತೀವಲ್ವ, ಆವಾಗಲೇ ನಾವು ಸಾಂಬಾರೆಲ್ಲ ಮಾಡಿಟ್ಕೊಂಡ್ರೆ ಮತ್ತೆ ನಮಗೆ ಅಡುಗೆ ಮಾಡೋದು ಈಸಿ ಅನಿಸುತ್ತೆ. ಮತ್ತೆ ನಾವು ಮಧ್ಯಾಹ್ನಕ್ಕೆ ಇಟ್ಕೊಂಡ್ರೆ ಅಲ್ಲಿ ಎಷ್ಟೊಂದು ಟೈಮ್ ವೇಸ್ಟಾಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾವು ತರಕಾರಿಗಳನ್ನು ಕಟ್ ಮಾಡ್ತಾ ಇರ್ಬೋದು ಅಥವಾ ಟೊಮೆಟೊ, ಈರುಳ್ಳಿ ಇದನ್ನೆಲ್ಲ ಕಟ್ ಮಾಡ್ತಾ ಇರಬೇಕಾದ್ರೆ ಪಕ್ಕದಲ್ಲಿ ಒಂದು ಪ್ಲೇಟನ್ನು ಇಟ್ಕೊಳ್ಳಿ. ಆ ವೇಸ್ಟೇಜ್ ಎಲ್ಲ ಏನಿದೆ ಅದನ್ನೆಲ್ಲ ಆ ಪ್ಲೇಟಿಗೆ ಹಾಕಿ ನಾವು ಅಲ್ಲಿ ಇಲ್ಲಿ ಹಾಕೋದ್ರಿಂದ ಕ್ಲೀನ್ ಮಾಡೋದು ನಮಗೇನೆ ತುಂಬ ಕಷ್ಟ ಅನಿಸ್ಬಿಡುತ್ತೆ. ಇದರಲ್ಲಿರೋ ವೇಸ್ಟೇಜ್ ಎಲ್ಲ ಡಸ್ಟ್ಬಿನ್ನಿಗೆ ಹಾಕಿ ಅವಾಗಿಂದ ಅವಾಗಲೇ ನಾವು ಈ ಪ್ಲೇಟ್ಗಳನ್ನು ತೊಳ್ಕೊಬೋದು. ಇದನ್ನು ಮತ್ತೆ ಸಿಂಕಿಗೆ ಹಾಕಿ ಅದ್ರ ಜೊತೆ ಬೇರೆ ಪಾತ್ರೆಗಳನ್ನೆಲ್ಲ ಹಾಕಿ ಮತ್ತೆ ಇದಕ್ಕೆ ಡಿಶ್ ವಾಶ್ ಜೆಲ್ ಹಾಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ. ಅವಾಗಿಂದ ಅವಾಗಲೇ ನಾವು ಈ ರೀತಿ ಸಣ್ಣ ಪುಟ್ಟ ಕೆಲಸ ಮಾಡೋದ್ರಿಂದ ಅಡುಗೆ ಮನೆ ಕೆಲಸ ನಮಗೆ ತುಂಬಾ ಈಸಿ ಆಗುತ್ತೆ. ಹಾಗೆಯೇ ನಾವು ಈ ಚಾಪಿಂಗ್ ಬೋರ್ಡ್ಗಳನ್ನು ಹಾಗೆ ಈ ನೈಫ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ, ಅದನ್ನು ಕೂಡ ಹಾಗೆ ಅವಾಗಿಂದ ಅವಾಗಲೇ ನಾವು ವಾಶ್ ಮಾಡೋದ್ರಿಂದ ನಮಗೆ ಕೆಲಸ ಈಸಿ ಆಗುತ್ತೆ. ಅದನ್ನೇನಾದರೂ ಹಾಗೆ ತೆಗೆದಿಟ್ರೆ ಅದು ಒಣಗೋಗುತ್ತೆ, ಮತ್ತೆ ಅದನ್ನು ತೊಳೆಯೋದು ತುಂಬಾ ಕಷ್ಟ. ಈ ರೀತಿ ಟಿಪ್ಸ್ಗಳನ್ನು ನಾವು ಡೈಲಿ ರುಟೀನಲ್ಲಿ ಮಾಡೋದ್ರಿಂದ ಅಡುಗೆ ಮನೆ ಕೆಲಸ ಅನ್ನೋದು ನಮಗೆ ತುಂಬಾ ಈಸಿ ಆಗುತ್ತೆ. ನೀವೇನಾದರೂ ಮೊಟ್ಟೆ ಬೇಯಿಸ್ತಾ ಇದ್ದರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮೊಟ್ಟೆ ಒಡೆಯೋದಿಲ್ಲ.
ತುಂಬ ಜನ ವೈಟ್ ರೈಸೇ ಊಟ ಮಾಡ್ತಾ ಇರ್ತೀವಿ, ಆದರೆ ಬಾಯ್ಲ್ಡ್ ರೈಸ್ ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದಿನಕ್ಕೊಂದ್ಸಲನಾದರೂ ನಾವು ಬಾಯ್ಲ್ಡ್ ರೈಸ್ ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಅನ್ನ ಮಾಡೋದು ಹೇಗೆ ಅಂತ ತುಂಬ ಜನರಿಗೆ ಗೊತ್ತಿರಲ್ಲ. ಅನ್ನ ಮಾಡೋದು ತುಂಬಾ ಸುಲಭ. ನಾವು ಕುಕ್ಕರಲ್ಲಿ ತುಂಬಾ ಈಸಿಯಾಗಿ ಅನ್ನ ಮಾಡ್ಕೋಬೋದು. ಇದನ್ನು ಒಂದು ಮೂರರಿಂದ ನಾಲ್ಕು ಸಲ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ತೊಳೆದಾದ್ಮೇಲೆ ಅದಕ್ಕೆ ನೀರು ಹಾಕಿ ನಾವು ಒಂದು ಅರ್ಧ ಗಂಟೆ ಬಿಟ್ಟು ನಾವು ಕುಕ್ಕರಲ್ಲಿ ಕೂಗಿಸ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ನಾವು ಅನ್ನ ಮಾಡಬೇಕಾಗತ್ತೆ. ಅಕ್ಕಿ ಎಷ್ಟು ಹಾಕಿರ್ತೀವಲ್ವ ಅದ್ರ ನಾಲ್ಕು ಪಟ್ಟಷ್ಟು ನೀರನ್ನು ಹಾಕಬೇಕು. ನೀರು ಹಾಕಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟು ಒಂದು ಮೂರು ಇಲ್ಲ ನಾಲ್ಕು ವಿಷಲ್ ನಾವು ಕೂಗಿಸ್ಕೋಬೇಕಾಗತ್ತೆ. ತುಂಬಾ ಸುಲಭವಾಗಿ ಮಾಡ್ಕೋಬೋದು, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಆಗಿದೆ. ನೀವು ಡೈರೆಕ್ಟಾಗಿ ಇದೇ ಥರ ಗಂಜಿ ಥರ ಕೂಡ ಊಟ ಮಾಡ್ಕೋಬೋದು. ಪಲ್ಯ ಎಲ್ಲ ಇದ್ದರೆ ತುಂಬಾ ಚೆನ್ನಾಗಾಗುತ್ತೆ ಇದ್ರ ಜೊತೆಗೆ. ಹಾಗೆಯೇ ನೀವು ಬಸಿಬೇಕು ಅಂದರೆ ಇದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಸ್ಟ್ರೈನ್ ಮಾಡ್ಕೋಬೇಕಾಗತ್ತೆ. ತುಂಬಾ ಸುಲಭವಾಗಿ ಮಾಡ್ಕೋಬೋದು, ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ತಲೆಗೆ ಎಣ್ಣೆ ಹಾಕಬೇಕು ಅಂದಾಗ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಕೂದಲಿಗೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಗೆ ಅಷ್ಟೇ ಪ್ರಮಾಣದಲ್ಲಿ ಹರಳೆಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ಮೆಂತೆಕಾಳು ಹಾಗೆ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಕುದಿಸಿ ಮತ್ತೆ ನಾವು ತಲೆಗೆ ಹಾಕೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬರುತ್ತೆ. ದೊಡ್ಡವರಷ್ಟೇ ಅಲ್ಲ, ಇದನ್ನು ಮಕ್ಕಳಿಗೆ ಕೂಡ ನಾವು ಉಪಯೋಗಿಸ್ಕೋಬೋದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್ ಹಾಗೆ ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you friends, thanks for watching. Thank you.